ನಮಸ್ಕಾರ, Tv13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಜಿಯೋ ರೀಚಾರ್ಜ್ ಪ್ಲಾನ್: 82 ರೂ ರೀಚಾರ್ಜ್ ಮಾಡಿದರೆ ಸಾಲು 11 ತಿಂಗಳು ಅನಿಯಮಿತ ಡೇಟಾ ಮತ್ತು ಕರೆ. ಜಿಯೋ ಗ್ರಾಹಕರಿಗೆ ಬಂಪರ್ ಕೊಡುಗೆ. ದೇಶದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಗ್ರಾಹಕರನ್ನು ಒಳಗೊಂಡಿರುವ ಜಿಯೋ ಸಂಸ್ಥೆ ಕೆಲವು ವರ್ಷಗಳಿಂದ ತನ್ನ ಗ್ರಾಹಕರಿಗೆ ಬಹಳ ಉತ್ತಮವಾದ ಸೇವೆ ನೀಡುತ್ತಾ ಬಂದಿದೆ. ಸಾಕಷ್ಟು ಉತ್ತಮ ರೀಚಾರ್ಜ್ ಪ್ಲಾನ್ಗಳನ್ನು ಬಿಡುಗಡೆ ಮಾಡಿರುವ ಜಿಯೋ ಈಗಾಗಲೇ ತನ್ನ ಗ್ರಾಹಕರ ಮೆಚ್ಚುಗೆಗೆ ಕಾರಣವಾಗಿದೆ. ದೇಶದಲ್ಲಿ ಉಚಿತ ಡೇಟಾ ಸೇವೆ ನೀಡುವುದರ ಮೂಲಕ ದೊಡ್ಡ ಸಂಚಲನ ಮೂಡಿಸಿದ್ದ ಜಿಯೋ ಈಗ ಇನ್ನೊಂದು ರೀಚಾರ್ಜ್ ಆಫರ್ ಘೋಷಣೆ ಮಾಡುವುದರ ಮೂಲಕ ಗ್ರಾಹಕರ ಮೆಚ್ಚುಗೆಗೆ ಕಾರಣವಾಗಿದೆ. ಹೌದು, ನೀವು ಕೂಡ ಜಿಯೋ ಗ್ರಾಹಕರಾಗಿದ್ದು ಕೇವಲ ₹82 ರೀಚಾರ್ಜ್ ಮಾಡಿಸಿಕೊಂಡರೆ 11 ತಿಂಗಳುಗಳ ಆಫರ್ ಪಡೆದುಕೊಳ್ಳಬಹುದು. ರೀಚಾರ್ಜ್ ಪ್ಲಾನ್ ಬಿಡುಗಡೆ ಮಾಡಿದ ಜಿಯೋ. ಹೌದು, ಜಿಯೋ ಗ್ರಾಹಕರು ಕೇವಲ ₹82 ರೀಚಾರ್ಜ್ ಮಾಡಿಸಿಕೊಂಡರೆ 11 ತಿಂಗಳುಗಳ ಕಾಲ ಅನಿಯಮಿತ ಕರೆ, ಅನಿಯಮಿತ ಡೇಟಾ ಮತ್ತು ಎಸ್ಎಂಎಸ್ ಸೇವೆಯನ್ನು ಬಳಸಬಹುದಾಗಿದೆ. ತನ್ನ ಗ್ರಾಹಕರನ್ನು ಇನ್ನಷ್ಟು ಹೆಚ್ಚಳ ಮಾಡಿಕೊಳ್ಳುವ ಉದ್ದೇಶದಿಂದ ಜಿಯೋ ಈಗ ಅತಿ ಕಡಿಮೆ ರೀಚಾರ್ಜ್ ಪ್ಲಾನ್ ಬಿಡುಗಡೆ ಮಾಡಿದೆ. ರಿಲಯನ್ಸ್ ಜಿಯೋ ಈಗ 11 ತಿಂಗಳುಗಳ ರೀಚಾರ್ಜ್ ಪ್ಲಾನ್ ಬಿಡುಗಡೆ ಮಾಡಿದೆ. ಈ 11 ತಿಂಗಳ ರೀಚಾರ್ಜ್ ಪ್ಲಾನ್ ಅಡಿಯಲ್ಲಿ ಅನಿಯಮಿತ ಕರೆ, ಅನಿಯಮಿತ ಡೇಟಾ ಮತ್ತು ಎಸ್ಎಂಎಸ್ ಸೇವೆಯನ್ನು ಜನರು ಪಡೆದುಕೊಳ್ಳಬಹುದು. ಯಾವ ಮಾದರಿಯಲ್ಲಿ ರೀಚಾರ್ಜ್ ಮಾಡಿಸಿಕೊಳ್ಳಬೇಕು ನೋಡಿ. ನೀವು ತಿಂಗಳಿಗೆ 82 ರೂನಂತೆ ರೀಚಾರ್ಜ್ ಮಾಡಿಸಿಕೊಂಡರೆ ಈ ಆಫರ್ ಪಡೆದುಕೊಳ್ಳಬಹುದು. ತಿಂಗಳಿಗೆ ₹82 ರೀಚಾರ್ಜ್ನಂತೆ ನೀವು 11 ತಿಂಗಳಿಗೆ ₹895 ರೀಚಾರ್ಜ್ ಮಾಡಿಸಿಕೊಂಡರೆ ಈ ಆಫರ್ ಪಡೆದುಕೊಳ್ಳಬಹುದು. 11 ತಿಂಗಳಿಗೆ ₹895 ರೀಚಾರ್ಜ್ ಮಾಡಿಸಿಕೊಂಡರೆ ಈ ಆಫರ್ ಅಡಿಯಲ್ಲಿ ಅನಿಯಮಿತ ಸೇವೆ ಪಡೆದುಕೊಳ್ಳಬಹುದಾಗಿದೆ. ಇದು 11 ತಿಂಗಳು ವ್ಯಾಲಿಡಿಟಿ ಇರುವ ಪ್ಲಾನ್ ಆಗಿದ್ದು, 11 ತಿಂಗಳುಗಳ ಸಂಪೂರ್ಣ ಪ್ಲಾನ್ ಪಡೆದುಕೊಳ್ಳಬಹುದು. ಇನ್ನು ರೀಚಾರ್ಜ್ ಅಡಿಯಲ್ಲಿ ನಿಮಗೆ ಲೋಕಲ್ ಮತ್ತು ಎಸ್ಟಿಡಿ ಕರೆಗಳು ಉಚಿತವಾಗಿ ಸಿಗುತ್ತದೆ. ಈ ರೀಚಾರ್ಜ್ನಲ್ಲಿ ಗ್ರಾಹಕರಿಗೆ ಪ್ರತಿನಿತ್ಯ 2 ಜಿಬಿ ಡಾಟಾ ಉಚಿತವಾಗಿ ಸಿಗಲಿದೆ ಮತ್ತು ಒಟ್ಟಾರೆ 11 ತಿಂಗಳ ಅವಧಿಯಲ್ಲಿ ನಿಮಗೆ 24 ಜಿಬಿ ಡೇಟಾ ಎಕ್ಸ್ಟ್ರಾ ಸಿಗಲಿದೆ. ₹895 ರೀಚಾರ್ಜ್ ಮಾಡಿದರೆ ನೀವು 11 ತಿಂಗಳುಗಳ ತನಕ ರೀಚಾರ್ಜ್ ಮಾಡುವ ಅಗತ್ಯ ಇಲ್ಲ.